ಬಟ್ ಈಗ ಹೆಂಗ್ ಆಗ್ತಾ ಇದೆ ಅಂದ್ರೆ, ನನ್ಗೆ ಇದು ಎಷ್ಟು ಪವರ್ ಇದೆ T E M course ಅಲ್ಲಿ ಅಂದ್ರೆ, ಜಾಬ್ ಸಾಕು ಅಂದ್ರೆ ಇನ್ನೊಂದ್ ತಿಂಗಳಂದ್ರೆ ಮಾತಾಡೋಣ ಅಂತ ಇದೀನಿ ಆಫೀಸಲ್ಲಿ, ಆಗಲ್ಲ ಜಾಬ್ ಕಂಟಿನ್ಯೂ ಮಾಡಕ್ಕೆ, because ಇದು ಅಷ್ಟು ನನ್ ಅಷ್ಟು ನಾಲೆಜ್ ಇದೆ ಸರ್.
ಸೂಪರ್ ಮೇಡಮ್. ಅಂದ್ರೆ ನೀವು ಜಾಬ್ ಬಿಟ್ಟು ಇದನ್ನ ಕಂಟಿನ್ಯೂ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಮಾಡಿ.
ಹೌದು.
ಸೊಸೈಟಿನಲ್ಲಿ ರೆಕಗ್ನೈಸೇಷನ್ ಇರುತ್ತೆ, ಪ್ಲಸ್ ನಿಮ್ಗೊಂದು ಆಪ್ತ ಆತ್ಮ ತೃಪ್ತಿ ಇರುತ್ತೆ. ಇಷ್ಟು ಜನ ನಾನು ವಾಸಿ ಮಾಡಿದೀನಿ, ಇಷ್ಟು ಜನ ಮೆಡಿಸಿನ್ ಬಿಡಿಸಿದೀನಿ, ಇಷ್ಟು ಕುಟುಂಬಗಳಿಗೆ ನಾನು ನೆಮ್ಮದಿ ಕೊಟ್ಟಿದ್ದೀನಿ ಅಂತ.
ಇಲ್ಲ ಸರ್, ಅದು ಡೆಫಿನೆಟ್ಲಿ ಸರ್. ನೀವ್ ಇದೇನ್ ಹೇಳಿದ್ರ ಅದೊಂದ್ ಸ್ಯಾಟಿಸ್ಫಿಕೇಶನ್ ಇರುತ್ತಲ್ಲ, ಅದು ಎಲ್ಲೂ ಸಿಗಲ್ಲ ಸರ್, ಇದ್ರಲ್ಲೇ ಸಿಗುತ್ತೆ. ಇದ್ ನನ್ಗೆ ಇಷ್ಟು ದಿವಸ ಅದ್ ಏ- ಏನ್ ಒಂದ್ ಡೈರೆಕ್ಷನ್ ಇಲ್ಲಾರ್ದಂಗ್ ಹೋಗ್ತಿದ್ದೆ ಅನ್ಸ್ತಿತ್ತು. ಏನ್ ಬರ್ತೆ ಒಂದ್ ರೀತಿಯಿಂದ ಚೆನ್ನಾಗ್ ಅನ್ಸ್ತು. ಓಪನ್ ಆಗಿದ್ದಕ್ಕೆ ಇವತ್ ಇವತ್ ಇಲ್ಲಿ ಬಂದು ನಿಮ್ ಗೈಡೆನ್ಸ್ ತಗೊಂಡ್ಬಿಟ್ಟು ಇವತ್ ಈ ಲೆವೆಲ್ ಬರ್ತಾ ಇದೀನಿ. ಸೊ ಇದು ಯಾರ್ ಎಲ್ಲಿ ಹೋದ್ರು ಸಿಗ್ತಿರ್ಲಿಲ್ಲ ನನಗೆ. ಸೊ ಮ್ಯಾಮ್ ಅನ್ಸುತ್ತೆ, ನಾನ್ ಟ್ರೀಟ್ಮೆಂಟ್ ಬಂದಿದ್ನೋ ಅಥವಾ ನನ್ನ ಏನೋ ಒಂದು ಕಲಿಯಕ್ ಬಂದ್ನೋ, ಎದಕ್ ಬಂದೋ ಅಂತ ಅನ್ಸ್ತಿತ್ತು. ಬಟ್ ಈ ದಾರಿಗೆ ಬರ್ತಾ ನೋಡಿದ್ರೆ it is something going a good direction ಅಂತ ಅನ್ಸ್ತಾ ಇದೆ ಸರ್ ಅದು.
ನಿಮ್ ತರನೇ ಮಾನಸ್ ಅವರೇ, ಫಸ್ಟ್ ಯಾರೋ ಹೇಳಿದಾರೆ ಅಂತ ಟ್ರೀಟ್ಮೆಂಟ್ ಬರ್ತಾರೆ, ಅದ್ ಚೆನ್ನಾಗಾದ ಏನೋ ಚೆನ್ನಾಗಿದೆ ಅಂತ ಕಲಿಯೋಣ ಅಂತಾರೆ.
ಹಾ ಸರ್.
ಆ ಕಲಿಯೋಣ ಅಂತ ಸ್ಟಾರ್ಟ್ ಮಾಡಿದ್ದು ಅದ್ ಪ್ಯಾಷನ್ ಆಗಿ ಕನ್ವರ್ಟ್ ಆಗುತ್ತೆ. ಎಷ್ಟ್ ಚೆನ್ನಾಗಿ ವರ್ಕ್ ಆಗುತ್ತಲ್ಲ, ನಾವೊಂದ್ ನಾಲ್ಕು ಜನಕ್ಕೆ ಕೊಡೋಣ ಅಂತೇಳಿ. ಇದೇ ತರಾನೇ ಎಲ್ಲ ಕರ್ನಾಟಕದ ಪ್ರತಿ ಸಿಟಿ, ಪ್ರತಿ ಊರಲ್ಲಿ ಇವತ್ತು TEM ಸ್ಟೂಡೆಂಟ್ಸ್ ಇದ್ದಾರೆ.